ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನಮ್ಮ ಸನಾತನ ಜಾನಪದ ಕಲೆ ಹಾಗೆ ಉಳಿಯಲಿ.
ಕಾಡು ಆನೆತ ಕೊಪ್ಪಗೆ ಬಂತಂತೆ, ಅದು ಯಾಕೆ ಬಂತು? ಕಾಡು ಆನೆತ ಕೊಪ್ಪಕ್ಕೆ ಬಂತಂತೆ. ಬೈನೆ ಹುಡುಕಿ ಹೊರಟಿದೆಯಂತೆ, ಗುಂಡಿಯ ರಸ್ತೆಯ ನೆಚ್ಚೀತಂತೆ. ಕಾಡು ಬದುಕು ಹಿತವಿಲ್ಲವಂತೆ, ಬೀದಿಲಿ ಈಗ ಯಾರಿಲ್ಲವಂತೆ. ಕಾಡು ಆನೆತ ಕಾಡು ಆನೆತ ಕೊಪ್ಪಕ್ಕೆ ಬಂತಂತೆ, ಅದು ಯಾಕೆ ಬಂತು? ಕಾಡು ಆನೆತ ಕೊಪ್ಪಕ್ಕೆ ಬಂತಂತೆ. ಭರದಿ ಅಂಗಡಿ ಹೊಕ್ಕೀತಂತೆ, ಜನರು ದೊಣ್ಣೆನೆ ಎತ್ತಿದರಂತೆ. ಹೆದರಿಸುವುದು ವ್ಯರ್ಥವಂತೆ, ಕೊಪ್ಪ ಬೆಚ್ಚಿ ಬಿದ್ದಿತಂತೆ. ಕಾಡು ಆನೆತ ಕಾಡು ಆನೆತ ಕೊಪ್ಪಕ್ಕೆ ಬಂತಂತೆ, ಅದು ಯಾಕೆ ಬಂತು? ಡಿಜೆ ಶಾಸ್ತ್ರವ ಕೇಳೀತಂತೆ, ಗಾದೆಯ ಮಾತ ಕಟ್ಟೀತಂತೆ. ಆನೆ ನಡೆದುದೆ ದಾರಿಯಂತೆ, ಬಾಧೆ ಬವಣೆ ಪಡಿಸುವುದಂತೆ. ಕಾಡು ಆನೆತ ಟೊಯ್ ಟೊಯ್, ಕಾಡು ಆನೆತ ಕೊಪ್ಪಕ್ಕೆ ಬಂತಂತೆ, ಅದು ಯಾಕೆ ಬಂತು? ಕಾಡು ಆನೆತ ಕೊಪ್ಪಕ್ಕೆ ಬಂತಂತೆ. ಕಾನನ ಕಾನನ ತಿರುಗೀತಂತೆ, ಹಾಂಗು ಹಿಂಗು ಕಳೆದೀತಂತೆ. ಹಾಂಗು ಕಾಡಲಿ ಏನಿಲ್ಲವಂತೆ, ವೀರಭದ್ರನ ನೆನೆದಿ ನೆನೆದಿದೆಯಂತೆ. ಕಾಡು.